ಕಲ್ಲು ಶಾರ್ಪ್ ಇರುತ್ತಲ್ವಾ, ಹಾಗಾಗಿ ಕುಯ್ದಿದೆ. ಬಟ್ ಒಳಗಡೆ ಏನು ಹೋಗೋದಿಲ್ಲ ಅದು ಕಲ್ಲು. ಹೋಪ್ ಪಂಚರ್ ಆಗಿಲ್ಲ ಅನ್ಕೊಂತೀನಿ.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
ಸೊ ಗೈಸ್, ಈಗ ನಾನು ದೇವಸ್ಥಾನದಿಂದ ಹೊರಡ್ತಾ ಇದ್ದೀನಿ. ದೇವಸ್ಥಾನ ಕ್ಲೋಸ್ ಆಗಿದೆ. ಇನ್ ಕೇಸ್ ಯಾರಾದರೂ ಬರೋರಿದ್ರೆ ನಾನು ನಂಬರ್ನ ಸ್ಕ್ರೀನ್ ಮೇಲೆ ಹಾಕ್ತೀನಿ ಅರ್ಚಕರದು, ಅವ್ರಿಗೆ ಕಾಲ್ ಮಾಡ್ಕೊಂಡು ಬನ್ನಿ, ಬೆಟರ್ ಇರುತ್ತೆ. ಟೈಮ್ ಬಂದ್ಬಿಟ್ಟು ಈಗ ಆಲ್ಮೋಸ್ಟ್ ಎರಡು ಗಂಟೆ ಆಗ್ತದೆ. ಸೊ ಹಾಗಾಗಿ ಓಪನ್ ಇಲ್ಲ temple. So let's go. basadi ಇದೆ ಅನ್ನಲ್ವಾ, ಸೊ basadi ಹತ್ರ ಹೋಗ್ತಾ ಹೋಗ್ತಾ ಇದ್ದೀನಿ ಈಗ. ತುಂಬ ದೂರ ಏನಿಲ್ಲ, ಇಲ್ಲೇ ಕಣ್ಣಿಂದನೇ ಕಾಣಿಸುತ್ತೆ ಅದು, ಕಣ್ಣು ಡಿಸ್ಟೆನ್ಸಲ್ಲೇ ಇದೆ. ಕಷ್ಟ ಇದೆ. ಹಾಂ, ಓಕೆ. ನೋಡಿ, ಪಂಚಕೂಟ basadi ಅಂತೆ. ಈ ಕಡೆ ದಾರಿ ತೋರಿಸ್ತಾ ಇದೆ, ಬಟ್ ಈ ದಾರಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿಂದ ಈ ಕಡೆಯಿಂದ ಹೋದ್ರೆ ಒಂದು ದಾರಿ ಸಿಗತ್ತೆ ನಿಮ್ಗೆ. ಅಂದ್ರೆ ತೋರಿಸ್ತಾ ಇದೆ ಆಫ್ ರೋಡ್ ಅದು. ಸೊ ಅದು ವರ್ಕೌಟ್ ಆಗಿಲ್ಲ ಅಂದ್ರೆ ಆಮೇಲೆ ಈ ರೂಟಲ್ಲಿ ಹೋಗೋಣ ಅಂತೆ. ಇದೆ ಅನ್ಸುತ್ತೆ ಮೋಸ್ಟ್ಲಿ. ಫುಲ್ಲೆಲ್ಲ ಆಫ್ ರೋಡ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ನೆರಳಿದೆ. ಸೊ ಹಾಗಾಗಿ ಗಾಡಿನ ಇಲ್ಲಿ ಹಾಕಿದ್ದೀನಿ. ಕಲ್ಲು ಶಾರ್ಪ್ ಇರುತ್ತಲ್ವಾ, ಹಾಗಾಗಿ ಕುಯ್ದಿದೆ. ಬಟ್ ಒಳಗಡೆ ಏನು ಹೋಗೋದಿಲ್ಲ ಅದು ಕಲ್ಲು. ಹೋಪ್ ಪಂಚರ್ ಆಗಿಲ್ಲ ಅನ್ಕೊಂತೀನಿ. ಓಕೆ, ಗಾಡಿ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಬೆಟ್ಟದ ಮೇಲೆ ಹೋಗೋಣ. ಬಟ್ ಹೆವಿ ಬಿಸಿಲಿದೆ, ಆರಾಮಾಗಿ ಹತ್ಬೋದು, ಹತ್ತಕ್ಕೇನು ತೊಂದರೆ ಇಲ್ಲ. So let's go.
ಸೊ ಗೈಸ್, ಇದೇನೇ temple, I mean Jaina basadi. But actually close ಆಗಿದೆ ಇದು, ಮೋಸ್ಟ್ಲಿ ಇನ್ನೂ ಕನ್ಸ್ಟ್ರಕ್ಷನಲ್ಲಿ ಇದೆ ಅನಿಸುತ್ತೆ, ಹಾಗಾಗಿ ಓಪನ್ ಇಲ್ಲ ಮೋಸ್ಟ್, ಅಥವಾ ಮೋಸ್ಟ್ಲಿ ಓಪನ್ ಆಗ್ಬೋದು ಸರ್ಟೆನ್ ಟೈಮಲ್ಲಿ. ಒಂದು ಆರ್ಚ್ ಇದೆ, ಸೊ ಅದೇನೇ ಎಂಟ್ರಿ. ಅಲ್ಲಿಂದ ಮೆಟ್ಲು ಹತ್ಕೊಂಡು ಬರಬೇಕು. ಮೆಟ್ಲು ಹತ್ಕೊಂಡು ಬಂದರೆ ನಿಮಗೆ ಈ ಥರ ಡೈರೆಕ್ಟಾಗಿ ಕಾಣಿಸುತ್ತೆ. ಬಟ್ ಅದು ಏನು ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ನಿಮಗೆ ತೋರಿಸ್ತೀನಿ ಹತ್ತಿರ ಹೋಗಿ. ಇಲ್ಲಿ ಒಂದಷ್ಟು ಪಾದಗಳನ್ನ ಕೆತ್ತನೆ ಮಾಡಿದ್ದಾರೆ. ಸೊ ನಿಮಗೆ ಅಲ್ಲಿ ಇಲ್ಲಿದೆಯಲ್ವ, ಸೊ ಈ ಪ್ಲೇಸಲ್ಲಿ ಅದು ಆಂಜನೇಯ ಸ್ವಾಮಿ temple ಇರೋವಂಥದ್ದು. ಸೊ ಅಲ್ಲಿಂದ ನಾವು ಈಗ basadi ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಕೂಡ ನಿಮಗೆ ಒಂದು ಸ್ಟ್ಯಾಚು ಇದೆ, ಅದು ಯಾವ ಸ್ಟ್ಯಾಚು ಅಂತ ಗೊತ್ತಿಲ್ಲ. ಇನ್ ಕೇಸ್ ಡ್ರೋನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಶಾರ್ಟು, ಬಟ್ ನನ್ನ ಹತ್ರ ಡ್ರೋನ್ ಇಲ್ಲ, ಹಾಗಾಗಿ ಟಾಪ್ ಆ್ಯಂಗಲಿಂದ ಯಾವ ಥರ ಕಾಣಿಸುತ್ತೆ ದೇವಸ್ಥಾನ ಅಂತ ತೋರ್ಸೋಕ್ಕಾಗೋದಿಲ್ಲ. ಬಟ್ ಒನ್ ಡೇ ಟ್ರಿಪ್ಪಿಗೆ ಹೇಳಿ ಮಾಡಿಸಿರೋ ಹಾಗಿದೆ ಈ ಪ್ಲೇಸು. ಪಾರ್ಕಿಂಗ್ ಫೆಸಿಲಿಟಿ ಇಲ್ಲ, ಬಟ್ ಎಲ್ಲಾದರೂ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಬಂದುಬಿಟ್ಟು ನೋಡ್ಕೊಂಡು ಹೋಗ್ಬೋದು. ಸೊ ನಾನು ಕೂಡ ಕೆಳಗಡೆ ಪಾರ್ಕ್ ಮಾಡಿದ್ದೀನಿ. ಮೈನ್ ಡೋರ್ ಪಕ್ಕದಲ್ಲಿ ಈ ಥರ ಇದೆ, ಇದನ್ನು ಕ್ಲೋಸ್ ಮಾಡಿದ್ದಾರೆ. ಬಟ್ ಇದ್ರಲ್ಲಿ ಏನಿದೆ ಗೊತ್ತಿಲ್ಲ ನನಗೆ, ಇದು ಯಾವುದು ದೇವರಂತ. ಸೊ ಈ ಥರ ಇದೆ. ಬಟ್ ಅಟ್ಲೀಸ್ಟ್ ಅವರು ಒಂದು ನೇಮ್ ಹಾಕಿದರೆ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ.